ಈ ಹೆಸರು ನಿನಗೆ ತುಂಬಾ ಸಿಲುಕೋದು ಅಂದ್ರೆ ಜನರ ನಡುವೆ ನಿನ್ನ ಹೆಸರು ಚೆನ್ನಾಗಿ ಹಬ್ಬೋದು ಖಚಿತ. ದೇಶದೊಳಗೆ ಮಾತ್ರ ಅಲ್ಲ, ವಿದೇಶಗಳಲ್ಲೂ ಜನ ನಿನ್ನ ಬಗ್ಗೆ ಕೇಳ್ತಾರೆ. ಜನರಲ್ಲಿ ನಿನ್ನ ಪರ್ಸನಾಲಿಟಿ, ಮಾತಿನ ಶೈಲಿ, ಕೆಲಸದ ಬಗ್ಗೆ ಗೌರವ ಬರುತ್ತದೆ. ಸೋಷಿಯಲ್ ಲೈಫ್ಲಿ ನೀನು ತುಂಬಾ ಆಕ್ಟಿವ್ ಆಗಿ ಎಲ್ಲರ ಜೊತೆ ಬೆರೆತಾಗಿ ಇರೋ ಅವಕಾಶ ಹೆಚ್ಚು. ಆದ್ರೆ ಎಲ್ಲಾ ವಿಷಯಗಳಲ್ಲೂ ಪಾಸಿಟಿವ್ ಅಂಶ ಮಾತ್ರ ಇರೋದಿಲ್ಲ. ಪರ್ಸನಲ್ ಲೈಫ್ ಅಂದ್ರೆ ಮನೆಯಲ್ಲಿ ಶಾಂತಿ, ಒಗ್ಗಟ್ಟು, ಆ ಹತ್ತಿರದ ಬಾಂಧವ್ಯ ಈ ಕಡೆ ಸ್ವಲ್ಪ ಕೊರತೆಯಾಗಬಹುದು. ಕುಟುಂಬದಲ್ಲಿ ಕೆಲವು ತಪ್ಪು ಅರ್ಥ ಮಾಡಿಕೊಂಡು ಮಾತಿನ ಘರ್ಷಣೆ, ಅಸಮಾಧಾನ ಅಥವಾ ದೂರದ ಬದುಕು ಬರಬಹುದು. ಕೆಲವೊಮ್ಮೆ ನಿನ್ನ ಕೆಲಸ ಕಡ್ಡಾಯವಾಗಿ ಮನೆಗೂ ದೂರ, ಬೇರೆ ಊರಿನಲ್ಲಿ ಅಥವಾ ಹೆಚ್ಚು ಟ್ರಾವೆಲ್ ಆಗಿ ಮಾಡಬೇಕಾಗಬಹುದು. ಆ ಕಾರಣಕ್ಕೆ ಮನಸ್ಸಿಗೆ ಒಂಟಿತನ ಅನ್ನಿಸಬಹುದು. ಹಣ ಗಳಿಸೋದು ನಿನಗೆ ತೊಂದರೆ ಆಗಲ್ಲ. ಆದರೆ ಕೆಲವೊಮ್ಮೆ ಎಷ್ಟು ಕೆಲಸ ಮಾಡಿ ಗಳಿಸಿಕೊಂಡರೂ ಏನೋ ಕಾರಣಕ್ಕೆ ಆ ಹಣ ಕೈ ತಪ್ಪೋದು ಸಂಭವಿಸಬಹುದು. ಆದರೂ ಜನರಿಗೆ ನಿನ್ನ ಹೆಸರು, ರೆಪ್ಯುಟೇಷನ್, ಖೇಮ್ ಮೇಲೆ ಯಾವ ಪ್ರಭಾವ ಆಗೋದಿಲ್ಲ. ಇದನ್ನ ಎಲ್ಲವನ್ನೂ ಒಟ್ಟುಗೂಡಿಸಿ ನೋಡಿದ್ರೆ ನಿನ್ನ ಗುರಿ ಖೇಮ್, ಪಬ್ಲಿಕ್ ಇಮೇಜ್, ದೊಡ್ಡೋ ದೊಡ್ಡ ಜನರ ಸಂಪರ್ಕ ಮತ್ತು ಹಣ ಗಳಿಸುವುದು ಅಂದ್ರೆ ಈ ಹೆಸರು ಸೂಕ್ತ. ಆದರೆ ಬೆಸ್ಟ್ ಫ್ಯಾಮಿಲಿ ಲೈಫ್, ಮನೆಯಲ್ಲಿ ಒಗ್ಗಟ್ಟು, ಶಾಂತಿ, ಪ್ರೀತಿಯ ಬಾಂಧವ್ಯ ನಿನಗೆ ಮುಖ್ಯ ಅಂದ್ರೆ ಬೇರೆ ಹೆಸರು ಯೋಚಿಸುವುದೇ ಒಳ್ಳೆಯದು. ನನ್ನ ಫ್ರೆಂಡ್ಲಿ ಸಲಹೆ, ಈ ಹೆಸರಿನಲ್ಲಿ ಹೋಗ್ಬೇಕು ಅನ್ನಿಸಿದ್ರೆ ಪರ್ಸನಲ್ ಲೈಫ್ ಮೇಲೆ ಜಾಸ್ತಿ ಗಮನ ಕೊಡು. ಮನೆಮಂದಿ ಜೊತೆ ಟೈಮ್ ಕಳೆಯೋ ಪ್ರಯತ್ನ ಮಾಡು. ಫೈನಾನ್ಸ್ ಪ್ಲಾನಿಂಗ್ ಜಾಸ್ತಿ ಜಾಗ್ರತೆ ಇಟ್ಟು ಮಾಡು. ಕೆಲವೊಮ್ಮೆ ಖೇಮ್ನಿಂದ ಈರ್ಷೆ ಬರುವವರು ಬರುತ್ತಾರೆ, ಅದಕ್ಕೆ ಜಾಸ್ತಿ ಸ್ಪೈಟ್ ಕೊಡ್ಬೇಡ. ಮತ್ತು ಮುಖ್ಯವಾಗಿ ಎರಡು, ಹನ್ನೊಂದು, ಇಪ್ಪತ್ತು ರಂದು ಹುಟ್ಟಿದವರು ಈ ಹೆಸರನ್ನು ತಪ್ಪಿಸೋದು ಒಳಿತು.